ರವಿಯು 3, 6, 10, 11ನೇ ಸ್ಥಾನದಲ್ಲಿ ಅಂದರೆ ಲಗ್ನದಿಂದ ಚಿಂತನೀಯ ಲಗ್ನದಲ್ಲಿ ದಶಾ ಭುಕ್ತ್ಯಾದಿ ಕಾಲದಲ್ಲಿ ಗೋಚರಾಷ್ಟಕ ವರ್ಗಾದಿ ಚಿಂತನೆಯಲ್ಲಿ ತನ್ನ ವಾರದಲ್ಲಿ ಬಂಗಾರ, ತಾಮ್ರ, ಕುದುರೆ, ಕಟ್ಟಿಗೆ, ಎಲುಬು, ಉಣ್ಣೆಯ ಬಟ್ಟೆ, ಕಂಬಳಿ, ಪರ್ವತ, ಮರ, ತೊಗಟೆ, ಚರ್ಮ, ಉಗುರು, ಕ್ರೂರಮೃಗ, ಕಳ್ಳ, ಆಯುಧ ಶಸ್ತ್ರಧಾರಿ, ಕಾಡು, ಕ್ರೂರ ಜನ, ಕ್ರೂರಕರ್ಮ, ರಾಜಸೇವೆ, ರಾಜ್ಯಾಭಿಷೇಕ, ಅಭಿಷೇಕ, ಔಷಧ, ಉತ್ತಮ ವಸ್ತ್ರ, ವ್ಯಾಪಾರ, ಅದರ ವಿವಿಧ ವಸ್ತುಗಳು, ಅಂಗಡಿ, ಗೋವುಗಳ ಪಾಲನೆ, ಗೋಪಾಲಕ, ದುರ್ಗಮ ಮಾರ್ಗ, ವೈದ್ಯವೃತ್ತಿ, ವೈದ್ಯೋಪಚಾರಯೋಗಿ ವಸ್ತುಗಳು ಅಂದರೆ ವೈದ್ಯೋಪಚಾರದಲ್ಲಿ ಉಪಯೋಗಿಸುವ ಮೆಟೀರಿಯಲ್ಗಳು, ಬಂಡೆ ಕಲ್ಲುಗಳು, ಅವುಗಳ ರಾಶಿ, ಸತ್ಕುಲಜ, ಧರ್ಮ ಪ್ರವೃತ್ತಿ, ತೇಜಸ್ವಿತೆ, ನಿರ್ಮಲತ್ವ, ಪುಣ್ಯಕರ್ಮ, ಪ್ರಸಿದ್ಧಿ, ಶೂರತನ, ಯುದ್ಧ, ಶ್ಲಾಘನೀಯ ಸ್ಥಾನ, ಯಜ್ಞಕ್ರಿಯೆ, ಅಗ್ನಿ ಸಂಬಂಧಿ ಕಾರ್ಯಗಳು ಇತ್ಯಾದಿಗಳ ಒಳ್ಳೆಯದು ಕೆಟ್ಟದ್ದು, ಆಸ್ತಿಕತ್ವ ನಾಸ್ತಿಕತ್ವ ಇತ್ಯಾದಿಯನ್ನು ಕೊಡುತ್ತಾನೆ. ಬಲಾಬಲವರಿತು ಚಿಂತಿಸಬೇಕು. ಇನ್ನೊಬ್ಬ ಶಾಸ್ತ್ರಕಾರರು ಇದನ್ನೆಲ್ಲ ಹೇಳಿ ಗೋಚರಾದಿ ಫಲಪ್ರಧಾನ ಕಾಲದಲ್ಲಿ ರವಿಯಿಂದ ಆತ್ಮ, ತಂದೆ, ರಾಜ್ಯ, ಕ್ಷತ್ರಿಯ, ರಕ್ತವಸ್ತ್ರ, ರಕ್ತಚಂದನ, ಮಾಣಿಕ್ಯ, ಗೋಧಿ, ಬೆಲ್ಲ, ಕೇಸರ, ಕಮಲ, ನವೀನ ಗೃಹ ಅಂದರೆ ಹೊಸ ಮನೆ, ಕರುವಿರುವ ದನ ಇವನ್ನು ಚಿಂತಿಸ ಹೇಳಿದ್ದಾರೆ. ಉತ್ತಮ ರವಿಯಿಂದ ವೈದ್ಯ ಪ್ರವೃತ್ತಿ, ಔಷಧ ವ್ಯಾಪಾರ, ಉಣ್ಣೆಯ ಬಟ್ಟೆಯ ವ್ಯಾಪಾರ ಇವುಗಳಿಂದ ಲಾಭ, ತೇಜಸ್ಸು ಅಭಿವೃದ್ಧಿ ಪ್ರಸಿದ್ಧಿ, ವನದಿಂದ ಲಾಭ, ದಂತಾದಿಗಳಿಂದ ಲಾಭ, ತಾಮ್ರ ಬಂಗಾರಾದಿ ಲಾಭ, ರಾಜಸನ್ಮಾನ, ಆಯುಧ ಪ್ರಾಪ್ತಿ, ಶ್ಲಾಘನೀಯ ಸ್ಥಾನಾರೋಹಣ, ಉತ್ತಮ ದನಕರು ಹಾಕುವುದು ಹೀಗೆ ಇವನ್ನು ರವಿವಾರ, ರವಿ ಗೋಚಾರ, Ravi ದೆಸೆ, Ravi ಭುಕ್ತಿ, Ravi ಛಿದ್ರ, Ravi ಕಾಲಹೋರೆ ಇತ್ಯಾದಿ ಕಾಲದಲ್ಲಿ ಹೇಳಬರುವುದು. ಕೆಟ್ಟ ರವಿಯಿಂದ ಕಟ್ಟಿಗೆಯಿಂದ ನಷ್ಟ, ಪೆಟ್ಟು, ದುರ್ಗಮ ಮಾರ್ಗಾಯಾಸ, ದನ ಕಾಯುವುದು, ಕಂಬಳಿಯಿಂದ ನಷ್ಟ, ರಾಜದಂಡನೆ, ತೇಜೋಭಂಗ, ಅವಮಾನ, ಉಗುರಿನಿಂದ ಪರಚುವಿಕೆ, ಎಲುಬಿನ ಮರೆತ, ಕಾಡಿನಲ್ಲಿ ಜಗಳ, ಪುಕ್ಕಲುತನ, ಯಜ್ಞಕ್ರಿಯಾಭಂಗ, ತಂದೆಗೆ ಅಪಾಯ, ನವೀನ ಮನೆ ಅರ್ಧದಲ್ಲಿ ನಿಂತು ಬಿಡುವುದು.